ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ, ತಮ್ಮ ಪ್ರೀತಿ ಇರಲಿ, ಅದು ಬಹಳ ಮುಖ್ಯ. ಎಸ್, ಈ ಸಂಜೆ ನಾನು ಒಂದು ಹೇಳಿಕೆಯನ್ನು ನೋಡಿದೆ. ಆ ಹೇಳಿಕೆಯನ್ನು ನೀಡಿದವರು ಕೇಂದ್ರ ಸಚಿವರಾಗಿರುವ ಪ್ರಹ್ಲಾದ್ ಜೋಶಿ ಅವರು. ಅವರು ಒಂದು ರೀತಿಯಲ್ಲಿ ಭಕ್ತ ಪ್ರಹ್ಲಾದ ಇದ್ದ ಹಾಗೆ ಮೋದಿಯವರಿಗೆ. ಹಾಗೇನೆ ಅವ್ರಿಗೆ ಪೇಶ್ವೆ ಅಂತಲೂ ಕರೀತಾರೆ. ಅದನ್ನ ಆ ಪೇಶ್ವೆ ಅನ್ನುವ ಹೆಸರು ಕೊಟ್ಟಿದ್ದು ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಗಳು. ಪೇಶ್ವೆ ಬ್ರಾಹ್ಮಣರು ಅಂತ. ಪೇಶ್ವೆ ಬ್ರಾಹ್ಮಣರು ಗೊತ್ತಾರೆ, ಅವರು ಮಹಾರಾಷ್ಟ್ರದವರು. ಅದ್ರ ಬಗ್ಗೆ ನನಗೆ ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಸೊ ಈ ಪೇಶ್ವೆ ಬ್ರಾಹ್ಮಣರು ಭಕ್ತ ಪ್ರಹ್ಲಾದ ಗೊತ್ತಿಲ್ಲ, ಅವ್ರು ಇವತ್ತೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಅದು ಯಾವುದು ಅಂದರೆ, ಪ್ರಜ್ವಲ್ ರೇವಣ್ಣ ಅವರಿಗೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ಸನ್ನು ಅವರು ಟೀಕೆ ಮಾಡಿದ್ದಾರೆ. ಟೀಕೆ ಮಾಡೋದು ಅವರ ಹಕ್ಕು, ಪ್ರಶ್ನೆ ಮಾಡಬೇಕು. ನಾನು ಪ್ರಶ್ನೆ ಮಾಡುವವರನ್ನು ಮೆಚ್ಚಿಕೊಳ್ತಾರೆ. ಆದರೆ ಪ್ರಶ್ನೆ ಮಾಡಬೇಕಾದ್ರೆ ಒಂದು ಜಾಣತನ ಇರಬೇಕು. ಯಾವ ಪ್ರಶ್ನೆಯನ್ನು ನೀವು ಮಾಡ್ತಾರೆ ಆ ಪ್ರಶ್ನೆ ರಿಟರ್ನ್ ನಿಮಗೆ ಹೊಡ್ಕೋಬಾರ್ದು ಅಲ್ವಾ? ಎನಿವೆ, ಅವ್ರು ಹೇಳಿದ್ದೇನು? ಅವರು ಒಂದು ಮಾತನ್ನೇ ಹೇಳಿದ್ದಾರೆ, ಪ್ರಜ್ವಲ್ ರೇವಣ್ಣ ಅವರು ವಿದೇಶಕ್ಕೆ ಹೋಗುವುದಕ್ಕೆ ಕಾಂಗ್ರೆಸ್ ಸರ್ಕಾರವೇ ಕಾರಣ. ಏನು ಹೇಳಿ? ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಪರಾರಿಯಾಗೋದಕ್ಕೆ, ತಪ್ಪಿಸ್ಕೊಂಡು ಹೋಗೋದಕ್ಕೆ ಕಾಂಗ್ರೆಸ್ ಸರ್ಕಾರ ಕಾರಣ. ಹೇಗೆ ಅಂದರೆ, ಅವರು 21ನೇ ತಾರೀಕು ಏಪ್ರಿಲ್ ಇದೆಲ್ಲ ಹೊರಗೆ ಬಂದಿತ್ತು. 26ಕ್ಕೆ ಅವ್ರು ದೇಶ ಬಿಟ್ಟಿತ್ತು. ಅಲ್ಲಿವರೆಗೆ ಸರ್ಕಾರ ಏನು ಮಾಡ್ತಾ ಇತ್ತು ಅಂತ ಕೇಳುವುದಕ್ಕೆ ಅವರೊಂದು ಶಬ್ದವನ್ನು ಬಳಸಿದ್ದಾರೆ. ಅದೇನು ಅಂದರೆ, ಸರ್ಕಾರ ಕತ್ತೆ ಕಾಯ್ತಾ ಇತ್ತ? ಎಸ್, ಕೇಳಬೇಕಾದ ಪ್ರಶ್ನೆ. ಆದರೆ ಈ ಕತ್ತೆ ಕಾಯುವ ಕೆಲಸವನ್ನು ಏನು ಪ್ರಶ್ನೆ ಮಾಡಿದ್ದಾರೆ, ಅದು ಕೇವಲ ಕಾಂಗ್ರೆಸ್ ಸರ್ಕಾರಕ್ಕೆ ಮಾತ್ರ ಅಭಿಪ್ರಾಯ ಆಗಲ್ಲ. ಇನ್ನೂ ಯಾರ್ಯಾರು ಕತ್ತೆ ಕಾಯ್ತಾ ಇದ್ರು, ಇನ್ನೂ ಯಾರ್ಯಾರು ಕತ್ತೆಯ ಬಾಲ ಹಿಡ್ಕೊಂಡಿದ್ರು, ಇನ್ನೂ ಯಾರ್ಯಾರು ಕತ್ತೆಯ ಮುಂದ್ಗಡೆ ಇದ್ರು, ಹಿಂದೆ ಕತ್ತೆಯ ಹಿಂದ್ಗಡೆ ಯಾರ್ಯಾರಿದ್ರು, ಕತ್ತೆ ಯಾರ್ಯಾರಿಗೆ ಓದಿತು, ಎಲ್ಲೆಲ್ಲಿ ಓದಿತು, ಇದ್ರ ಬಗ್ಗೆ ಎಲ್ಲ ನಾವು ಬಹಳ ಗಂಭೀರವಾಗಿ ನಾವು ಯೋಚನೆ ಮಾಡಬೇಕಾಗಿದೆ. ಅದು ಪ್ರಹ್ಲಾದ್ ಜೋಶಿಯವರು ಹೇಳಿದ ಮೇಲೆ. ಸೊ ಅವರು ಹೇಳಬೇಕಾದ್ರೆ, ಆಯ್ತಾ, ಪ್ರಹ್ಲಾದ್ ಜೋಶಿ ನಿಮಗೆ ಮೊದಲೇ ಗೊತ್ತಿತ್ತು ಅನ್ನುವ ಮಾತನ್ನ ಹೇಳಿದ್ದಾರೆ. ಯಾರಿಗೆ? ಕಾಂಗ್ರೆಸ್ ಸರ್ಕಾರಕ್ಕೆ. ಆದರೆ ಅದಕ್ಕಿಂತ ಮೊದಲು ಭಾರತೀಯ ಜನತಾ ಪಕ್ಷಕ್ಕೆ ಇದು ಗೊತ್ತಿತ್ತು. ಯಾವುದು? ಪ್ರಹ್ಲಾದ್ ಜೋಶಿಯವರು ತಿಳ್ಕೋಬೇಕಾದ್ದು, ಪ್ರಜ್ವಲ್ ರೇವಣ್ಣ ಅವರ ಪೆನ್ ಡ್ರೈವ್ ಹಗರಣ ಏನಿದೆ, ಪೆನ್ ಡ್ರೈವ್ ಸೆಕ್ಸ್ ಸ್ಕ್ಯಾಂಡಲ್ ಏನಿದೆ, ಅದು BJPಯವರಿಗೆ ಗೊತ್ತಿತ್ತು ಅಲ್ವಾ? ಯಾಕೆಂದ್ರೆ ಈಗ ಜೈಲಿನಲ್ಲಿರುವ ಸನ್ಮಾನ್ಯ ದೇವರಾಜೇಗೌಡ ಅವರನ್ನೇ ರಾಜ್ಯ ಬಿಜೆಪಿ ಅಧ್ಯಕ್ಷ ಆದ ವಿಜಯೇಂದ್ರ ಅವರಿಗೆ ವಿಚಾರ ತಿಳಿಸಿದ್ರು, ಹಾಗೆಯೇ ಬಿಜೆಪಿ ವರಿಷ್ಠರಿಗೂ ತಿಳಿಸಿದ್ರು. ಈಗ ಪ್ರಹ್ಲಾದ್ ಜೋಶಿಯವರ ಭಾಷೆಯಲ್ಲೇ ನಾವು ಮಾತನಾಡೋದಾದ್ರೆ ವಿಜಯೇಂದ್ರ ಅವರು ಕತ್ತೆ ಕಾಯ್ತಾ ಇದ್ರು ಅಂತ ಕೇಳಕ್ ಸಾಧ್ಯನಾ ನಾವು? ಅದೇ ರೀತಿ ಮೋದಿ ಅವರಿಗೆ ಕಳಿಸಿದ್ರು, ಅಮಿತ್ ಶಾ ಅವ್ರಿಗೆ ಕಳಿಸಿದ್ರು, ಅವ್ರು ಕತ್ತೆ ಕಾಯ್ತಾ ಇದ್ರು ಅಂತ ಕೇಳಕ್ಕಾಗತ್ತಾ? ಆಗಲ್ಲ. ಸೊ ಒಂದು ವರ್ಷದಿಂದ ಈ ಒಂದು ಇದು ನಡೀತಾ ಇದೆ. ಅಂಥ ಸಿಚುವೇಶನ್ನಲ್ಲಿ ಏನು ಮಾಡ್ತಾ ಇದ್ರು? ಈ ಕತ್ತೆ ಕಾಯುವ ಅವರ ಹೇಳಿಕೆಯನ್ನು ನಿಮ್ಗೊಂದು ನಿಮಿಷ ತೋರಿಸ್ತೀನಿ. ಫಸ್ಟ್ ಈಗ ನೋಡಿ, ಆ ಕತ್ತೆ ಕಾಯುವ ಹೇಳಿಕೆಯನ್ನು ನೋಡ್ಬಿಟ್ಟು ಕತ್ತೆಗಳ ಬಗ್ಗೆ ಏನು ಮಾತಾಡೋಣ.
ನೋಡ್ರಿ, ಕಾನೂನು ತನ್ನ ಕ್ರಮವನ್ನ ಕೈಕೊಳ್ತಾ ಇದೆ. ಕಾನೂನು ತನ್ನ ಕ್ರಮವನ್ನ ಕೈಕೊಳ್ತಾ ಇರುವಂತಹ ಸಂದರ್ಭದೊಳಗ ಈ ರೀತಿ ಆಡಳಿತದಾಗಿರುವಂತಹ ಒಂದು ಪಕ್ಷ ಈ ರೀತಿ ಹಲ್ಲೆ ಮಾಡೋದು ಸರಿಯಲ್ಲ. ಈಗ ಇತ್ತೀಚೆಗೆ ನಡೆದಂತಹ ಯಾವ ಘಟನೆಯಲ್ಲಿಯೂ ಕೂಡ ಸರ್ಕಾರದ ವಿರುದ್ಧ ಪ್ರತಿಭಟನೆಗಳಾಗಿದೆ ಹೊರತಾಗಿ ಯಾವುದೇ ಪಾರ್ಟಿಯ ವಿರುದ್ಧ ಪ್ರತಿಭಟನೆ ಆಗಿಲ್ಲ. ಸರ್ಕಾರ ನಿಮ್ಮ ಕೈಯಲ್ಲಿದೆ. ನೀವು FIR ಯಾಕೆ ಡಿಲೇ ಮಾಡಿದ್ರಿ? ನನಗೆ ಗೊತ್ತಿರೋ ಮಟ್ಟಿಗೆ 23ನೇ ತಾರೀಕಿನಿಂದ ಹರಿದಾಡ್ಲಿಕ್ಕೆ ಶುರು ಆಯಿತು. 21ರಿಂದ 28ರ ತನಕ ಏನು ಮಾಡ್ತಾ ಇದ್ದೀರಿ ನೀವು ಸರ್ಕಾರದವರು? ಯಾಕೆ ಕ್ರಮ ಕೈಗೊಳ್ಳಿಲ್ಲ? ಯಾಕೆ FIR ಮಾಡಲಿಲ್ಲ? FIR ಮಾಡಿ, FIR ಇರೋದ್ರಿಂದ ನೀವು ಹೊರಗೆ ಹೋಗಬಾರ್ದು ಅಂತ ಹೇಳಬೇಕಾಗಿತ್ತು.
ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ರು. ನಾವು ಈ ಕತ್ತೆ ವಿಚಾರಕ್ಕೆ ಬರೋಣ. ಅವ್ರು ಹೇಳಿದ್ ಕರೆಕ್ಟು, ಕತ್ತೆ ಕಾಯ್ತಾ ಇತ್ತಾ ಫೈನ್. ಆದರೆ ಕತ್ತೆ ಕಾಯ್ತಾ ಇದ್ದವ್ರು ಯಾರ್ಯಾರು? ಒಂದು ವರ್ಷದಿಂದ ಈ ಒಂದು ವಿಚಾರ BJP JDS ಇಬ್ರು ನಾಯಕರುಗಳಿಗೆ ಪಕ್ಷಗಳಿಗೆ ಗೊತ್ತಿತ್ತಲ್ಲ, ಅವರು ಕತ್ತೆ ಕಾಯ್ತಾ ಇದ್ರ? ಪ್ರಹ್ಲಾದ್ ಜೋಶಿಯವರ ಏನು ಪಕ್ಷ ಇದೆ, ಆ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರು ಕತ್ತೆ ಕಾಯ್ತಾ ಇದ್ರ? ಅದರಂತೆ ಹಾಸನದಲ್ಲಿ ಈ ಪ್ರಮಾಣದಲ್ಲಿ ಆ ಒಂದು ಪೆನ್ ಡ್ರೈವ್ ಏನು ಇದಾಗ್ತಾ ಇದೆ, ಆವಾಗ ಇವರೇನು JDSನವ್ರು ಕತ್ತೆ ಕಾಯ್ತಿದ್ರಾ? ಕೇಳ್ಬೋದಾ ನಾವು? ಕೇಳ್ಕೂಡ್ದು, ತಪ್ಪಾಗತ್ತೆ. ಆದ್ರೂ ಪ್ರಶ್ನೆಗಳೇ ಹೇಳಿದೆ, ನೀವು ಯಾವತ್ತೂ ಕೂಡ ನೀವು ಪ್ರತಿಯೊಬ್ಬರು ಕೇಳುವ ಪ್ರಶ್ನೆಗಳು ಬೂಮ್ ರ್ಯಾಂಗ್ ಆಗ್ತವೆ ಅವ್ರ ಮೇಲೆ. ಸೊ ಈ ಕತ್ತೆ ಕಾಯುವ ವಿಚಾರವನ್ನು ಎಳೆಯುವ ಮೂಲಕ ರಾಜಕೀಯ ಚರ್ಚೆಯನ್ನ ಇನ್ನೊಂದಿಷ್ಟು ಅಧಪತನಕ್ಕೆ ಬೀಳುವಂತೆ ಮಾಡಿದವರು ಪ್ರಹ್ಲಾದ್ ಜೋಶಿಯವರು.
ಪೇಶ್ವೆಯವರ ರಾಜಕಾರಣ ಗೊತ್ತು ನಮ್ಗೆ, what ever it, ಅವರು ಭಕ್ತ ಪ್ರಹ್ಲಾದ. ಆದರೆ ಇನ್ನೊಂದೇನು ಗೊತ್ತಾ, ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಬೇಕು. ನಾನು ಹೇಳಿದೆ ಇನ್ನೊಂದು ನನ್ನ ಸುದ್ದಿ ವಿಶ್ಲೇಷಣೆಯಲ್ಲಿ, ಮೋದಿಯವರು ಹೆಚ್ಚು ಎಮೋಷನಲ್ ಆದಂಗೆ ಕಾಣ್ತಾರೆ, ಏನೇನೋ ಮಾತಾಡ್ತಿದ್ದಾರೆ. ನೋಡಿದರೆ ಇದು ಮೋದಿಯವರಿಗೆ ಮಾತ್ರ ಸೀಮಿತ ಆಗಿಲ್ಲ ಕಣ್ರಿ, BJP ಪಕ್ಷದ ಎಲ್ಲರೂ ಕೂಡ ಈ ರೀತಿ ಮಾತಾಡೋಕೆ ಪ್ರಾರಂಭ ಮಾಡಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರ ಮೋದಿಯವರ ಪಕ್ಕನೇ ಇರೋದು ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ, ಯಾಕಂದ್ರೆ ಅವರೇ ಸಂಸದೀಯ ಸಚಿವರಲ್ವಾ, ಹಿಂದೆ ಕೂತಿರ್ತಾರೆ. ಮೋದಿಯವ್ರ ಗಾಳಿ ಏನಾದ್ರು ಬೀಸ್ಬಿಟ್ಟಿದ್ಯಾ ಅಂತ, ಅದಕ್ಕೆ ಹಂಗಾಗಿದ್ದಾರೆ. ಏನ್ರಿ ಕತೆ ಕಾಯ್ತಿದ್ರಿ ಏನ್ರಿ ಅಂತ ಒಬ್ಬ ಸಚಿವರಾದವರು ಕೇಳಬಹುದಾ? ಏನೋ ಎಮೋಷನಲ್ ಆಗಿ ಅವ್ರಿಗೆ ಪ್ರಾಬ್ಲಮ್ ಆಗಿದೆಯಾ, ಅಥವಾ ಮುಂಬರುವ ಚುನಾವಣೆಯಲ್ಲಿ ಸೋಲ್ತೀನಿ ಅಂತ ಅಂದ್ಕೊಂಡಿದ್ದಾರೆ ಅವರು, ಗೊತ್ತಿಲ್ಲ ನನಗೆ. ಬಟ್ ಆ ರೀತಿ ಮಾತನಾಡೋಕೆ ಪ್ರಾರಂಭ ಆಗಿರುವುದು ಅವರ ಒಳಗಡೆ ಇರುವ ಭಯದಿಂದ ಅಂತ. ಮನುಷ್ಯ ಒಂದು ರೀತಿಯ ಭಯಕ್ಕೆ ಸಿಕ್ಕಾಕೊಂಡ್ರೆ ಹಾಗೆ ಮಾಡ್ತಾನೆ. ಹೆದರಿಕೆ ಇದೆಯಲ್ಲ, ಅದು ಬೇರೆ ಬೇರೆ ರೀತಿಯ ಹೆದರಿಕೆಗಳಿರ್ತವೆ, ಅದು ನಿನ್ಯಾವುದೋ ಅವಕಾಶದಲ್ಲಿ ಇರ್ತದೆ, ಬಟ್ ಆ ಹೆದರಿಕೆಯಿಂದ ಬರುವಂಥದ್ದು. ಎನಿವೆ, ಈ ಪ್ರಕರಣ ನೋಡಿ, ಇವರು ಕತ್ತೆ ಕಾಯುವ ವಿಚಾರ ಹೇಳುವ ಮೂಲಕ ಇಡೀ ಪ್ರಕರಣವನ್ನು ಬೇರೆ ಕಡೆ ತಿರುಗಿಸ್ತಾರೆ. ಇನ್ನು ಕುಮಾರಣ್ಣ ಮೊದಲ ದಿನ ಉಪ್ಪು ತಿಂದವರು ನೀರು ಕುಡಿಯಲೇಬೇಕು ಅಂದ್ರಲ್ಲ ನೋಡಿ, ನನಗನ್ನಿಸ್ತು ಏನು ಅದ್ಭುತವಾದ ಮನುಷ್ಯ ಇವರು. ಸಾಮಾನ್ಯ ರಾಜಕಾರಣ ಎಲ್ಲ ಕಂಡ್ರಿ, ತಮ್ಮ ಕುಟುಂಬದವರಾಗಲಿ ಅವರು ಕುಟುಂಬ ರಾಜಕಾರಣ ಮಾಡ್ತಾರೆ ಅನ್ನೋದೇ ಸುಳ್ಳು, ನಮ್ಮವರು ಬೇರೆಯವರು ಎಲ್ಲ ಸವಾಲು ಇವರಿಗೆ ಅಂದ್ಕೊಂಡೆ. ಸ್ಲೋಲಿ ಬಣ್ಣ ಬದಲಿಸೋಕೆ ಶುರು ಮಾಡಿದ್ರು. ಅದಾದ ಮೇಲೆ ಅವ್ರು ಮಾತಾಡ್ತಾ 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 ಇಡೀ ಪ್ರಕರಣವನ್ನು ಕಾಂಗ್ರೆಸ್ ತಲೆಗೆ ಸುತ್ತುವಂಥದ್ದು ಮತ್ತು ತಮ್ಮ ಸಹೋದರನ ಮಗ ನಡೆಸಿದ ಎನ್ನಲಾದ ಈ ಕುಕೃತ್ಯ ಏನಿದೆ, ಯಾರೂ ಕ್ಷಮಿಸಲಾರದ ಕೃತ್ಯ ಏನಿದೆ, ಅದರಿಂದ ಯಾರು ಆ ಪೆನ್ ಡ್ರೈವ್ ಹಂಚಿದ್ದು ಅಂತ ಆ ಕಡೆ ಅದನ್ನು ಟರ್ನ್ ಮಾಡುವಂಥದ್ದು. ಕುಮಾರಣ್ಣ ಈ ಬಗ್ಗೆ ಏನು ಹೇಳಿದ್ರು ನೋಡಿ.
Not only guess, anybody can convince. In this subject, the pen drive release was done by DK Shivakumar and his team. The release of this distribution of circulating of this pen drive entirely done by the support of this government. Now also I request the central government, take proper action, take proper inquiry about this subject. The allegation, one more allegation by Rahul Gandhi. He allegated that 400 rapes was done by Prajwal Revanna.
Authenticatedly announced that he raped 400 women. Where is the small piece of document with Rahul Gandhi? What he is doing now? His government is running here. Even Priyanka Gandhi, she also in the public meeting, more than 2,000, 3,000 incident took place. That is her charge. Please.
Are you saying that this is all a political conspiracy?
No, totally they wanted to, the strength of the NDA to destroy. For that they are misusing this issue with Congress government in Karnataka. We demand this Siddaramaiah has any morality in his heart, please take action against this your Deputy Chief Minister. Clear cut yesterday's audio, what all the discussion he had with two people, how he manipulated to bring this in the name of victim, how they manipulated this case. Everything is in that audio.
One of the person who was arrested, who also in the press conference, said 100 crore.
Yes, yes, they have offered him huge money. All this thing has to be properly, enquiry has to be actually done by any proper agents.
Politics is one side, sir. But then he is in the middle of controversy, Prajwal. You are making an appeal to him.
Yes, that's why today I appeal in the media friend, in front of media friends, wherever you are, you must come back to Karnataka and face this enquiry, giving full cooperation with SIT. We requesting him not to avoid. Anything is wrong, proper decision has to be taken by the proper authorities.
ಕೇಳಿದ್ರಲ್ವಾ, ಇಲ್ಲಿ ಒಂದು ಜಾಣತನ ಕಾಣುತ್ತೆ. ಕುಮಾರಸ್ವಾಮಿಯವ್ರನ್ನ ಇಡೀ ಪ್ರಕರಣವನ್ನು DK ಅವ್ರ ಫ್ಯಾಮಿಲಿ ಕಾಂಗ್ರೆಸ್ ಮೇಲೆ ಡೈವರ್ಟ್ ಮಾಡ್ತಾ ಈ ಕೃತ್ಯವನ್ನೇ ಇನ್ನೊಂದೆಡೆಗೆ ಎಳೆಯುವ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅದರ ಜೊತೆಗೆ ಕುಮಾರಣ್ಣವರ ಉತ್ತರಾಧಿಕಾರಿ ಅವರು ಮಾತನಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸನ್ಮಾನ್ಯ ನಿಖಿಲ್ ಅವರು ಹೀಗೆ ಮಾಡಿದರೆ ಒಳ್ಳೆಯದಾಗಿತ್ತು, ಹಾಗೆ ಮಾಡಿದರೆ ಒಳ್ಳೆಯದಾಗಿತ್ತು ಅಂತ ಒಂದು ಕಡೆ ಅನ್ನೋದು, ಇನ್ನೊಂದು ಕಡೆ ಕುಮಾರಣ್ಣವರು ಹೇಳಿದ್ದರಿಂದ ಪ್ರಜ್ವಲ್ ಅವರು ವಾಪಸ್ ಬಂದರೂ ಬರಬಹುದು. ಏನು ಬೇಜವಾಬ್ದಾರಿಯಿಂದ ಇವರೆಲ್ಲ ಮಾತನಾಡ್ತಿದ್ದಾರೆ ನೋಡಿ. ನಂತರ ಇನ್ನೊಂದು ಮಾತನ್ನು ಹೇಳೋದು, ನನಗೇನು ಅವ್ರ ಜೊತೆ ಅಂತ ಸಂಪರ್ಕ ಇಲ್ಲ ಅನ್ನೋದು. ಕುಮಾರಣ್ಣ ಹೇಳಿದಾರೆ, ನಮ್ದು ಬೇರೆ ಕುಟುಂಬ, ಅವ್ರು ಬೇರೆ ಕುಟುಂಬ, ಅವ್ರ ಮನೆ ಬೇರೆ, ನಮ್ದು ಬೇರೆ. ಅಂದರೆ ಒಂದು ಕ್ಷಣದಲ್ಲಿ ಆಡುವ ಮಾತಿಗೂ ಇನ್ನೊಂದು ಕ್ಷಣದಲ್ಲಿ ಆಡುವ ಮಾತಿಗಿರುವ ವ್ಯತ್ಯಾಸ. ಅವರು ವಿದೇಶಕ್ಕೆ ಹೋಗಬೇಕಾದ್ರೆ ಮನೆಯ ಮಗ ವಿದೇಶಕ್ಕೆ ಹೋಗುತ್ತಾನೆ ಅನ್ನೋದು ಅವ್ರಿಗೆ ಗೊತ್ತಿಲ್ವಾ? ಅವಾಗ ಕತೆ ಕಾಯಕ್ಕೆ ಹೋಗಿದ್ದಾರೆ ಇವರು.
ಅದಾದ ಮೇಲೆ ಒಂದು ವರ್ಷದಿಂದ ರಸ್ತೆಯಲ್ಲಿ ಕಳ್ಳೆಪುರಿ ಮಾರಾಟ ಮಾಡಿದಾಗ ಹಾಸನಲ್ಲಿ ಮಾರಾಟ ಮಾಡಿದ್ರಲ್ಲಪ್ಪ, ಅವಾಗ ಕತೆ ಕಾಯಕ್ಕೆ ಹೋದವ್ರು ಯಾರು? BJP ticket ಕೊಡುವ ಹಂತದಲ್ಲಿ ಹಾಸನದಲ್ಲಿ ಪ್ರಜ್ವಲ್ ಅವರಿಗೆ ನೀವು ಬೇಟಿ ಬಚಾವು ಏನು ಬಚಾವು ಬಚಾವು ಮಹಿಳೆಯರ ಪರವಾಗಿದ್ದೀವಿ ಅಂತ ಒಂದೊಂದು ಕಡೆ ಯಾರು ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸ್ತಾರೋ ಅವರನ್ನು ರಕ್ಷಿಸುವ ಕೆಲಸವನ್ನ BJP ಮಾಡುತ್ತಾ ಇದೆ ಅಂತ ಆರೋಪ ಮಾಡಿದರೆ ಉತ್ತರ ಕೊಡೋಕೆ ಸಾಧ್ಯ ಅಲ್ಲ ಜೋಶಿ ಅವರೇ, ಸಾಧ್ಯ ಅಲ್ಲ. ಸೊ ಈ ಒಂದು ವರ್ಷದಲ್ಲಿ ಇಷ್ಟೆಲ್ಲ ಆಯ್ತಲ್ಲ, ನಿಮ್ಮ ಹತ್ರ ಸೆಂಟ್ರಲ್ ಗೌರ್ಮೆಂಟ್ ಇದೆ, ಸೆಂಟ್ರಲ್ ಇಂಟೆಲಿಜೆನ್ಸ್ ಇದೆ, ನಿಮ್ಗಾಗದಿರುವ ನಾಯಕರು ಎಲ್ಲಿ ಹೋದ್ರು, ಎಲ್ಲಿ ಬಂದರು, ಕಾಫಿ ಕುಡಿದ್ರ, ತಿಂದ್ರ, ಎಲ್ಲಿ ಕಾಸು ತಗೊಂಡ್ರು ಎಲ್ಲವನ್ನ ಎನ್ಕ್ವೈರಿ ಮಾಡ್ತೀರಿ. ಯಾರ ಮನೆಗೆ ED ಬಿಡಬೇಕು, ಯಾರ ಮನೆಗೆ CBI ಬಿಡಬೇಕು, ಯಾರ ಮನೆ ರಾತ್ರಿ ಬಿಡಬೇಕು, ಯಾರ ಮನೆಗೆ ಹಗಲು ಬಿಡಬೇಕು ಅನ್ನುವ ಕೆಲಸವನ್ನೆಲ್ಲ ಮಾಡುತ್ತೆ ನಿಮ್ಮ ಸರ್ಕಾರ. ನೀವು ಟಿಕೆಟ್ ಕೊಡುವುದಕ್ಕೆ ಹೊರಟಂತ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಇಂಥ ಒಂದು ಮಹಿಳಾ ದೌರ್ಜನ್ಯದ ಆರೋಪ ಇದೆ ಅನ್ನೋದು ನಿಮ್ಗೆ ಗೊತ್ತಿಲ್ವಾ? ಒಂದು ವರ್ಷದಿಂದ ಈ ಆರೋಪ ನಡೀತಾ ಇದ್ದಾಗ ಕತೆ ಕಾಯ್ತಾ ಇದ್ರ ತಾವು? What you people are doing? ಅದಾದ ಮೇಲೆ ದೆಹಲಿ ಲೆವೆಲ್ಗೆ ಹೋದ್ರಿ, ಮೈತ್ರಿ ಮಾಡ್ಕೊಂಡ್ರಿ. ಅಷ್ಟೊತ್ತಿಗೆ JDS ಮತ್ತು ಪ್ರಜ್ವಲ್ ರೇವಣ್ಣ ಅವರ ಹೆಸರು ಹಾಳು ಬಿದ್ದು ಹಕ್ಲತ್ತಿ ನಮ್ಮ ಅರ್ಕಾವತಿ ನದಿ ಆದಂಗೆ ಆಗೋಗ್ಬಿಟ್ಟಿತ್ತು, ಗಲೀಜು ಗಲೀಜು ಗಲೀಜು. ಅವಾಗ ಏನು ಮಾಡ್ತಾ ಇದ್ರಿ ತಾವು? ನಾನು ಈ ಪ್ರಶ್ನೆಗಳನ್ನ ಕೇಳ್ತಾ ಇರೋದು ಬಹಳ ಸರಳವಾದ ಕಾರಣಕ್ಕೆ. ಈ ಪ್ರಕರಣ ಒಂದು ಭಾಗ, ಈ ಪ್ರಕರಣವನ್ನು ದಾರಿ ತಪ್ಪಿಸುವ ಯತ್ನದ ಏನಿದೆ ಅದನ್ನು ಯಾರೂ ಕೂಡ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇನ್ನೊಂದು ಬಹಳ ಮುಖ್ಯವಾಗಿ ಅಂದರೆ, ಕತ್ತೆ ಕಾಯ್ತಾ ಇದ್ದೀರಾ, ಕಾಂಗ್ರೆಸ್ ಸರ್ಕಾರ ಕತ್ತೆ ಕಾಯ್ತಿದೆಯಾ ಅಂತ ಕೇಳುವ ಮೂಲಕ ಪ್ರಹ್ಲಾದ್ ಜೋಶಿಯವರು ತಮ್ಮ ಗೌರವವನ್ನು ತೆಗೆದು ತಿಪ್ಪೆಗೆ ಹಾಕಿದ್ದಾರೆ. ತಾವು ಯಾವ ರೀತಿ ಆಲೋಚನೆ ಮಾಡ್ತೀವಿ ಅನ್ನೋದನ್ನು ಅವರು ತೋರಿಸ್ಕೊಟ್ಟಿದ್ದಾರೆ. ಇದಾಗಬಾರ್ದಾಗಿತ್ತು ಭಕ್ತ ಪ್ರಹ್ಲಾದ್ರೆ. ತಾವು ಮೋದಿ ಭಕ್ತರಾಗಿದ್ದೀರಿ, ಮೋದಿ ಭಕ್ತ ಪ್ರಹ್ಲಾದರು ತಾವು. ಅದೇ ರೀತಿ ತಾವು ಪೇಶ್ವೆ ಬ್ರಾಹ್ಮಣರು, ಮಾಡಬಾರ್ದಾಗಿತ್ತು ಅಲ್ವಾ? ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಕೈಲಾದಷ್ಟು ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.